ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸ್ಕಂದ ಕ್ರಿಯೇಟರ್ಸ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಅದ್ಭುತ ರುಚಿಯಲ್ಲಿ ಒಂದು ನಾನ್ ವೆಜ್ ರೆಸಿಪಿನ ಮಾಡಿ ತೋರಿಸೋಣ ಅಂತ ಬಂದಿದ್ದೀನಿ. ಇದಕ್ಕೆ ನಾನು ಇಟ್ಟಿರೋ ಹೆಸರು ಮೈ ಸೆಲ್ಫ್ ಚಿಲ್ಲಿ ಚಿಕನ್. ಇದಕ್ಕೆ ಮೈ ಸೆಲ್ಫ್ ಚಿಲ್ಲಿ ಚಿಕನ್ ಅಂತ ಯಾಕೆ ಇಟ್ಟಿದ್ದೀನಿ ಅಂದರೆ, ಇದನ್ನು ನಾನೇ ಸ್ವತಃ ಕಲಿತು ಮಾಡಿರೋದು. ಅದರಿಂದ ತುಂಬ ಅದ್ಭುತವಾದ, ತುಂಬ ರುಚಿಕರವಾದ ಮತ್ತು ತುಂಬ ಜನರ ಅಪೇಕ್ಷೆ ಮೇರೆಗೆ ನಾನಿವತ್ತು ಈ ಚಿಕನ್ನ ಮಾಡ್ತಿದ್ದೀನಿ. ಯಾಕೆ ಅಂದರೆ ತುಂಬ ಕಡೆ ನಾನು ಈ ಚಿಕನ್ನ ಮಾಡುವಾಗ ಪ್ರತಿಯೊಬ್ಬರು ಇದನ್ನು ತಿಂದವರೆಲ್ಲ ಫಿದಾ ಆಗಿದ್ದಾರೆ. ಯಾವ 5 ಸ್ಟಾರ್ ಹೋಟೆಲಲ್ಲೂ ಕೂಡ ಇಂಥ ರುಚಿನ ನಾವು ನೋಡಿಲ್ಲ, ಅಷ್ಟು ಚೆನ್ನಾಗಿದೆ ಅಂತ ಇದಕ್ಕೆ ಒಳ್ಳೆಯ ಹೆಸರು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಇದಕ್ಕೆ ಮೈ ಸೆಲ್ಫ್ ಚಿಲ್ಲಿ ಚಿಕನ್ ಅಂತ ಹೆಸರು ಇಟ್ಕೊಂಡು ನಾನು ಇದನ್ನು ಮಾಡಿ ತೋರಿಸ್ತಿದ್ದೀನಿ. ಖಂಡಿತ ಒಂದು ಸಲ ಮನೇಲಿ ಇದೇ ಮೆಥಡಲ್ಲಿ ಮಾಡ್ಕೊಳ್ಳಿ. ನಾನು ಹೇಳೋ ಮೆಥಡನ್ನ ಎಲ್ಲೂ ಮಿಸ್ ಮಾಡಬೇಡಿ. ಯಾಕೆ ಚೆನ್ನಾಗಿ ಬರಲ್ಲ ನೀವೇ ಹೇಳ್ತೀರಾ. ನಾನಿವತ್ತು 1 kg chicken ತೊಗೊಂಡು ಮೈ ಸೆಲ್ಫ್ ಚಿಲ್ಲಿ ಚಿಕನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೇನು ಹೆಚ್ಚಾಗಿ ಐಟಮ್ಸ್ ಏನು ಹಾಕೋದು ಅವಶ್ಯಕತೆ ಇರಲ್ಲ, ಮತ್ತು ಖಾರಗಳು ಜಾಸ್ತಿ ರುಬ್ಬೋ ಅಂಥದ್ದು ಯಾವುದಿರಲ್ಲ, ಮಸಾಲೆ ಐಟಮ್ಗಳು ಕಡಿಮೆನೇ. ನೋಡಿ, ಫಸ್ಟಿಗೆ 3 ಈರುಳ್ಳಿ ತಗೊಂಡಿದ್ದೀನಿ, 2 ರುಬ್ಬಕ್ಕೆ, 1 ಹಚ್ಚಿಟ್ಕೊಳ್ಳೋಕ್ಕೆ, 3 ಗೆಡ್ಡೆ ಬೆಳ್ಳುಳ್ಳಿ, 2 ಇಂಚು ಶುಂಠಿ, 1 ಹಿಡಿ ಕೊತ್ತಂಬರಿ ಸೊಪ್ಪು, 1 ಹಿಡಿಯಷ್ಟು ಪುದೀನ ಸೊಪ್ಪು, 3ರಿಂದ 4 ಹಸಿಮೆಣಸಿನ್ಕಾಯಿ, 1 ಕ್ಯಾಪ್ಸಿಕಮ್ಮು, ಜೊತೆಗೆ 1 kg chicken. ಹೆಚ್ಚು ಬೋನ್ಸ್ ಇರೋಂಥ ಚಿಕನ್ ತೊಗೊಬನ್ನಿ, ತುಂಬ ಚೆನ್ನಾಗಿರುತ್ತೆ. ನೀಟಾಗಿ ಚಿಕನ್ನ ತೊಳೆದಿಟ್ಕೊಂಡು ಆ ಚಿಕನ್ಗೆ ಒಂದು ಎಗ್ಗನ್ನು, 1 kg ಚಿಕನ್ಗೆ ಒಂದು ಮೊಟ್ಟೆನ ಹೀಗೆ ಒಡೆದು ಹಾಕಿ ಮೊಟ್ಟೆಲಿ ಫುಲ್ಲು ಎಲ್ಲನೂ ಚೆನ್ನಾಗಿ ಕಲಸಿ ನೋಡಿ. ನೆಕ್ಸ್ಟು ನೀವು ಹೋಮ್ ಮೇಡು ಕಬಾಬ್ ಪೌಡ್ರು ಅಥವಾ ಮನೇಲೇ ಯಾವುದಾದ್ರೂ ಕಬಾಬ್ ಪೌಡ್ರು, ಅಂಗಡಿಯಿಂದ ತಂದಿದ್ದ ಕಬಾಬ್ ಪೌಡ್ರೂ ಆಗ್ಬೋದು. ಈ ಕಬಾಬ್ ಪೌಡ್ರನ್ನ ಹೀಗೆ ಮಿಕ್ಸ್ ಮಾಡಬೇಕು. ಸ್ವಲ್ಪ ಒಂದು 50 ಗ್ರಾಮಷ್ಟು ಕಬಾಬ್ ಪೌಡ್ರನ್ನ ಹಾಕಿ, ಜಾಸ್ತಿ ಎಲ್ಲ ನಾವು ಕಬಾಬ್ಗೆ ಹಾಕ್ತೀವಲ್ಲ ಆ ಥರ ಅಲ್ಲ, ಲೈಟಾಗಿ ಸ್ವಲ್ಪನೇ ಸ್ವಲ್ಪ ಹೀಗೆ ಕಬಾಬ್ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡಿ ನೀವು ಖಾರ ರುಬ್ಬವರೆಗೂ ಈ ರೀತಿ ಕಲಸಿಟ್ಕೊಳ್ಳಿ ಈ ಚಿಕನ್ನ. ನೆಕ್ಸ್ಟು ಖಾರ ರುಬ್ಬಕ್ಕೆ ಮಸಾಲೆಗೆ ಒಂದೇ ಮಸಾಲೆ, ಅದಕ್ಕೆ 2 ಈರುಳ್ಳಿ, 3 ಗೆಡ್ಡೆ ಬೆಳ್ಳುಳ್ಳಿ, 2 ಇಂಚು ಶುಂಠಿ ಮತ್ತು 3 ಹಸಿಮೆಣ್ಸಿನ್ಕಾಯಿ. ಖಾರಕ್ಕೆ ಎಷ್ಟು ಬೇಕು ನೀವು ಜಾಸ್ತಿ ಹಾಕ್ಕೋಬೋದು. ನೋಡಿ, ಹೀಗೆ ತರಿ ತರಿಯಾಗಿ ಅಷ್ಟನ್ನು ಸೇರಿಸಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇದೊಂದೇ ಮಸಾಲೆ ಸಾಕು. ಜೊತೆಗೆ ಈ 3 ಬೆಳ್ಳುಳ್ಳಿನ ಎಕ್ಸ್ಟ್ರಾ ತಗೊಂಡು ನಾವೇನು ಮಾಡಬೇಕು ಅಂದರೆ ಹೀಗೆ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಇಟ್ಕೋಬೇಕು. ಹೆಚ್ಚು ಬೆಳ್ಳುಳ್ಳಿನೇ ಇದಕ್ಕೆ ಅದ್ಭುತ ರುಚಿ ಕೊಡೋದು ಮತ್ತು ಹೆಲ್ತಿ ಫುಡ್ಡು ಕೂಡ. ಅದರಿಂದ ನೋಡಿ, ಈರುಳ್ಳಿನ ಒಂದು ಈರುಳ್ಳಿ ತಗೊಂಡು ಈ ರೀತಿ ಮಧ್ಯಕ್ಕೆ ಪೀಸ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಅಗಲ ಪೀಸಾಗಿ ಈ ರೀತಿ ಒಂದು ಕ್ಯಾಪ್ಸಿಕಮ್ ಮತ್ತೆ ತೊಗೊಂಡಿದ್ವಲ್ಲ, ಆ ಕ್ಯಾಪ್ಸಿಕಮ್ಮು ಮತ್ತು ಒಂದು ಈರುಳ್ಳಿನೂ ಈ ರೀತಿ ಹಚ್ಕೊಂಡು ಇಟ್ಕೊಳ್ಳಿ. ಹಾಗೆ ಒಂದು ಹಿಡಿ ಕೊತ್ತಂಬರಿ, ಒಂದು ಹಿಡಿ ಪುದೀನನೂ ಕೂಡ ಹಚ್ಕೊಂಡು ಚಿಕ್ಕದಾಗಿ ಇಟ್ಕೊಳ್ಳಿ. ನೆಕ್ಸ್ಟು ನಾವು ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಎಣ್ಣೆ ಹಾಕ್ಕೋತಾ ಇದ್ದೀವಿ. ಎಣ್ಣೆ ಹಾಕ್ಕೊಂಡು ಈ ಕಬಾಬನ್ನು ಕಲಸಿಟ್ಟಿದ್ವಲ್ಲ, ಅದನ್ನು ಎಣ್ಣೆಲಿ ಕರ್ತ್ಕೋಬೇಕು, ಅಂದರೆ ಬೇಯಿಸ್ಕೋಬೇಕು. ಹೆಚ್ಚು ಬೇಯಿಸಬಾರ್ದು. ನಾವು ಕಬಾಬ್ಗೆ ಕ್ರಿಸ್ಪಿಯಾಗಿ ಚಿಕನ್ನ ಬೇಯಿಸ್ಕೋತೀವಿ, ಆದರೆ ಇಲ್ಲಿ ಅಷ್ಟೊಂದು ಬೇಯಿಸೋ ಅವಶ್ಯಕತೆ ಇಲ್ಲ. ಇಲ್ಲಿ 1ರಿಂದ 1.5 ನಿಮಿಷದಷ್ಟು ಈ ಚಿಕನನ್ನು ಎಣ್ಣೆಲಿ ಬೇಯಿಸ್ಕೊಂಡು ಮೇಲೆ ಎತ್ಕೊಂಡ್ರೆ ಆಯಿತು. ಜಾಸ್ತಿ ಕಬಾಬ್ ಅಷ್ಟು ಬೇಯಿಸೋ ಅವಶ್ಯಕತೆ ಇಲ್ಲ, ಮತ್ತು ಹೆಚ್ಚು ಎಣ್ಣೆ ಏನು ಬೇಕಾಗಿಲ್ಲ. ಇರೋ ಎಣ್ಣೆಲೇ ಈ ಚಿಕನ್ನ ಈ ರೀತಿ ಫ್ರೈ ಮಾಡಿಕೊಂಡು ಡೀಪ್ ಫ್ರೈ ಮಾಡಿಕೊಂಡು ಎತ್ಕೋತಾ ಇದ್ದೀವಿ. ನೆಕ್ಸ್ಟ್ ಇದಕ್ಕೆ ಹೀಗೆ ಉಳಿದಿದ್ದಂಥ ಎಲ್ಲ ಚಿಕನ್ನು ಕೂಡ ತೆಗ್ದು ಹೀಗೆ ಫ್ರೈ ಮಾಡಿ ಒಂದು ಪಾತ್ರೆಗೆ ಸೇರಿಸ್ಕೊತಾ ಬನ್ನಿ. ಸಪ್ರೇಟಾಗಿ ಇದನ್ನು ಒಗ್ಗರಣೆ ಮಾಡ್ಕೋಬೇಕು. ಇವಾಗ ಅರ್ಧ ಚಿಕನ್ ಬೆಂದಿದ್ರೆ ಮತ್ತೆ ಸಪ್ರೇಟಾಗಿ ಒಗ್ಗರಣೆ ಮಾಡ್ತೀವಲ್ಲ, ಆವಾಗ ಪೂರ್ತಿ ಚಿಕನ್ ಸೂಪರಾಗಿ ಬೇಯುತ್ತೆ, ಒಳ್ಳೆ ಟೇಸ್ಟ್ ಹಿಡಿಯುತ್ತೆ. ಅದರಿಂದ ಇವಾಗ ಜಾಸ್ತಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. 1ರಿಂದ 1.5 ನಿಮಿಷದಷ್ಟು ಚಿಕನ್ನೆಲ್ಲ ಕರೆದುಕೊಂಡು ಈ ರೀತಿ ರೆಡಿ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟು ಇದೇ ಎಣ್ಣೆಗೆ ಎಲ್ಲ ಒಗ್ಗರಣೆನೂ ಕೂಡ ಮಾಡ್ಕೋಬೋದು, ತಲೆ ಕೆಡಿಸ್ಕೋಬೇಡಿ. ಎಣ್ಣೆ ಏನು ಇಷ್ಟೊಂದಾಯಿತು ಅಂತ ಎಷ್ಟು ಆಗಲ್ಲ. ಈ ಥರ ರುಚಿಯಾಗಿರೋದು ಬೇಕು ಅಂದರೆ ರುಚಿಯಾಗಿ ಮಾಡಲೇಬೇಕು. ಅದರಿಂದ ಇದಕ್ಕೆ ಜಾಸ್ತಿ ಐಟಮ್ ಏನು ನಾವು ಸಪ್ರೇಟು ಅಂತ ಯಾವುದೇ ಮಸಾಲೆ ಐಟಮ್ನು ಕೂಡ ಹಾಕಿಲ್ಲ. ಇದೇ ಎಣ್ಣೆಲಿ ಎಲ್ಲ ಆಗುತ್ತೆ ನೋಡಿ. ಇಷ್ಟು ಎಣ್ಣೆಲಿ ನಾನು ಒಂದು 7-8 ಸ್ಪೂನ್ ಎಣ್ಣೆ ಹಾಕಿದ್ದೆ. ಅದರಲ್ಲಿ ಈಗ ನೆಕ್ಸ್ಟ್ ನಾವು ಕುಯ್ಕೊಂಡು ಇಟ್ಕೊಂಡಿದ್ದಂಥ ಕ್ಯಾಪ್ಸಿಕಮ್ಮು ಚಿಕ್ಕ ಚಿಕ್ಕ ಪೀಸಾಗಿ ಅಗ್ಲವಾಗಿ ಕುಯ್ದಿಟ್ಕೊಂಡಿರೋಂಥ ಒಂದು ಕ್ಯಾಪ್ಸಿಕಮ್ನ ಎಣ್ಣೆಯಲ್ಲಿ ಹೀಗೆ ಫ್ರೈ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಹೌದು, ಈ ಎಣ್ಣೆಲಿ ಫ್ರೈ ಮಾಡಿ ಕ್ಯಾಪ್ಸಿಕಮ್ಮು ಮತ್ತು ಈ ಈರುಳ್ಳಿನ ಲಾಸ್ಟಲ್ಲಿ ಹಾಕಿದರೆ ತುಂಬ ರುಚಿ ಬರುತ್ತೆ. ಇದನ್ನು ಹೀಗೆ ಎಣ್ಣೆಯಲ್ಲಿ ಕರ್ದಿಟ್ಕೋಬೇಕು. ಯಾಕಂದರೆ ನಾವು ಚಿಕನ್ ಬೇಯಿಸುವಾಗ ಅದ್ರ ಜೊತೆಗೆ ಹಾಕ್ಕೊಂಡ್ರೆ ಬೇಗ ಬೆಂದೋಗುತ್ತೆ ಮತ್ತು ಅಷ್ಟು ರುಚಿ ಕೊಡಲ್ಲ. ಇದು ಲಾಸ್ಟಲ್ಲಿ ಗಾರ್ನಿಷ್ಗೋಸ್ಕರ ಹಾಕೋದು ನೋಡಿ. ನೆಕ್ಸ್ಟು ಇಲ್ಲಿ ಈರುಳ್ಳಿನೂ ಕೂಡ ನಾನು ಅದೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಈರುಳ್ಳಿನೂ ಕೂಡ ಅಗ್ಲ ಪೀಸಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿನ. ಸಾಕು, ಈರುಳ್ಳಿ ಕಂದು ಬಣ್ಣ ಬರೋಷ್ಟು ತನಕ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಸಾಕು. ಅದನ್ನು ಎತ್ತಿಟ್ಬಿಟ್ಟು ನೆಕ್ಸ್ಟು ನಾನು ಈಗ ಒಗ್ಗರಣೆ ಮಾಡ್ಕೊಳ್ಳೋದು. ಒಂದು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಅದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಂತಹ ಬೆಳ್ಳುಳ್ಳಿ ಪೀಸು, ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ಥರ ಬೆಳ್ಳುಳ್ಳಿನ ಹೆಚ್ಚಾಗಿ ಕಟ್ ಮಾಡಿ ಚೂರು ಚೂರು ಹಾಕಿದ್ರೆ. ನೆಕ್ಸ್ಟು ರುಬ್ಬಿರೋಂಥ ಒಂದೇ ಒಂದು ಮಸಾಲೆ ಅಂದರೆ ಅದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ ಮಸಾಲೆನ ಈಗ ಈ ಬೆಳ್ಳುಳ್ಳಿ ಎಣ್ಣೆ ಜೊತೆಗೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆ ಏನು ಸಪ್ರೇಟು ಬೇರೆ ಬಳಸಿಲ್ಲ ನಾನು. ನೋಡಿ, ಅದೇ ಎಣ್ಣೆ ಕಬಾಬ್ ಬೇಯಿಸಿದ ಎಣ್ಣೆನೇ ಹಾಕಿದ್ದೀನಿ. ಇಲ್ಲಿ ನೆಕ್ಸ್ಟು ನಾನು ಒಂದು ಸ್ವಲ್ಪ ಅರಿಶಿನ ಪುಡಿ ಅಂದರೆ ಟರ್ಮರಿಕ್ಕನ್ನು ಹಾಕೋತಾ ಇದ್ದೀನಿ. ಇದನ್ನು ಕೂಡ ಹಸಿ ಸ್ಮೆಲ್ ಹೋಗೋಕ್ಕೋಸ್ಕರ ಹಾಕ್ತಿರೋದು.
ಇದಕ್ಕೆ ಇವಾಗ ಯಾವುದೇ ನೀರು ಕೂಡ ಆ್ಯಡ್ ಮಾಡಬೇಡಿ, ಎಣ್ಣೆಲೆ ಕೂಡ ಇದನ್ನು ಹುರಿತಾ ಬನ್ನಿ. ನೆಕ್ಸ್ಟು ನಾನು ಇಲ್ಲಿಗೆ ಸಾಲ್ಟ್ ಹಾಕ್ತೀನಿ, ಅರ್ಧ ಸ್ಪೂನು ಉಪ್ಪಿನ ಪುಡಿ ಹಾಕ್ತಾಯಿದ್ದೀನಿ. ಯಾಕಂದರೆ ಈಗಾಗಲೇ ಚಿಕನ್ನಲ್ಲಿ ಕಬಾಬ್ ಬೇಯಿಸಿದ್ದೀವಲ್ಲ, ಅದರಲ್ಲಿ ಉಪ್ಪು ಆ್ಯಡ್ ಆಗಿದೆ. ಈ ಮಸಾಲೆಗೆ ಸ್ವಲ್ಪ ಉಪ್ಪು ಹಿಡೀಲಿ ಅಂದ್ಬಿಟ್ಟು ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಈ ಮಸಾಲೆನ ಫ್ರೈ ಮಾಡಾದಮೇಲೆ ನಾವು ನೆಕ್ಸ್ಟ್ ಇದಕ್ಕೆ ಆ್ಯಡ್ ಮಾಡ್ಕೋತಿರೋದು ಕೊತ್ತಂಬರಿ ಮತ್ತು ಪುದೀನ. ಕೊತ್ತಂಬರಿ ಪುದೀನನ ಲಾಸ್ಟಲ್ಲಿ ಹೀಗೆ ಹಾಕಿ ಸ್ವಲ್ಪ ಹೊತ್ತು, ಜಾಸ್ತಿ ಹೊತ್ತೇನು ಬೇಕಾಗಿಲ್ಲ, ಸ್ವಲ್ಪ ಹೊತ್ತು ಈ ರೀತಿ ನಾವು ಹುರ್ಕೋಬೋದು. ಪುದೀನ ಸ್ವಲ್ಪ ಕಡಿಮೆನೇ ತಕ್ಕೊಳ್ಳಿ, ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಇದ್ರೂ ಪರವಾಗಿಲ್ಲ. ನೆಕ್ಸ್ಟು ಇಲ್ಲಿ ಚಿಕನ್ನ ಹಾಕ್ಕೋತಾ ಇದ್ದೀನಿ. ಆಲ್ರೆಡಿ ಬೇಯಿಸಿಟ್ಕೊಂಡಿದ್ವಲ್ಲ ನೋಡಿ, ಕಬಾಬ್ ರೀತಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಆ ಚಿಕನ್ನ ಹಾಕಿ ಹೀಗೆ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು, ಅದರಿಂದ ಫ್ರೈ ಮಾಡ್ತಾಯಿದ್ದೀನಿ. ಈ ರೀತಿ ಮಸಾಲೆ ಎಲ್ಲ ಪರ್ಫೆಕ್ಟಾಗಿ ಹಿಡಿಯುತ್ತೆ. ಒಂದೆರಡು ಮೂರು ನಿಮಿಷ ಈ ರೀತಿ ತಿರುಗಿಸ್ತಾ ಬನ್ನಿ, ಮೇಲಿಂದ ಕೆಳಗಡೆ ಎಲ್ಲ ಸೆಟ್ಟಾಗೋ ರೀತಿ ಚಿಕನ್ನು ಮತ್ತು ಮಸಾಲೆ ಎಲ್ಲ ಒಂದು ಕಡೆ ಸೆಟ್ಟಾಗಬೇಕು ಅಷ್ಟೇ. ನೋಡಿ ಪರ್ಫೆಕ್ಟಾಗಿ ಈಗ ತುಂಬ ಅಂದರೆ ತುಂಬ ಚೆನ್ನಾಗಿ ಪರಿಮಳ ಬರ್ತಾಯಿದೆ. ಇವಾಗಲೇ ತಿನ್ನಬೇಕು ಅನಿಸ್ತೈತೆ, ಅಷ್ಟು ಚೆನ್ನಾಗಿ ರುಚಿಯಾಗಿದೆ. ಇದನ್ನು ನಾವು ಡ್ರೈ ಆಗಿ ಕೂಡ ಊಟದ ಜೊತೆಗೆ ನೆಂಚ್ಕೋಬೋದು. ಅಂದರೆ ನೀವು ಏನಾದರೂ ಬೇಳೆ ಸಾಂಬಾರು ಅಥವಾ ರಸಮ್ಮು ಈ ರೀತಿ ಎಲ್ಲ ಮಾಡಿದಾಗ ಈ ಚಿಲ್ಲಿ ಚಿಕನ್ನ ಈ ಥರ ಡ್ರೈ ಆಗಿ ನಾವು ಸೈಡ್ಸ್ಗೆ ಹಾಕೋಬೋದು. ನೆಕ್ಸ್ಟು ನಮಗೆ ಡ್ರೈ ಬೇಡ, ಇದು ನಮಗೆ ಗ್ರೇವಿ ಬೇಕು, ನಮಗೆ ದೋಸೆ, ಚಪಾತಿ, ರೊಟ್ಟಿ ಈ ರೀತಿ ಎಲ್ಲ ತಿನ್ನೋಕ್ಕೆ ನಮಗೆ ಗ್ರೇವಿ ಬೇಕು ಅಂದರೆ ನೆಕ್ಸ್ಟು ನಾನು ನೆಕ್ಸ್ಟ್ ಹಂತದಲ್ಲಿ ಇದನ್ನು ಗ್ರೇವಿ ಮಾಡಿ ತೋರಿಸಿದ್ದೀನಿ. ಹೌದು, ಇದನ್ನು ಎರಡು ಮೆಥಡಲ್ಲೂ ಕೂಡ ಮಾಡ್ಕೋಬೋದು. ಇಲ್ಲಿ ಡ್ರೈ ಚಿಕನ್ನು ಮಾಡ್ಕೋಬೋದು ಮತ್ತು ಸ್ವಲ್ಪ ಗ್ರೇವಿ ಫ್ರೈ ಆಗಿ ಮಾಡ್ಕೋಬೋದು. ನೋಡಿ, ನೆಕ್ಸ್ಟ್ ನಾವು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ನೀರಂದರೆ ನೀವು ಒಂದು ಅರ್ಧ ಗ್ಲಾಸು, 1/4 ಲೀಟ್ರ್ ಹಿಡಿಯೋಂಥ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸು ನೀರು ಹಾಕ್ಕೊಂಡ್ರೆ ಪರ್ಫೆಕ್ಟ್ ಅಳತೆಯಲ್ಲಿ ಇದನ್ನು ಗ್ರೇವಿ ಆಗುತ್ತೆ. ಮತ್ತು ಆಲ್ರೆಡಿ ಮಸಾಲೆ ಎಲ್ಲ ಇರೋದ್ರಿಂದ ಗ್ರೇವಿಗೆ ಸಖತ್ತಾಗಿ ಕೋಟ್ ಆಗುತ್ತೆ ಅದು. ಈ ಗ್ರೇವಿ ಅಂತೂ ಹೇಳೋಕ್ಕೆ ಅಸಾಧ್ಯ. ಈ ಗ್ರೇವಿ ಎಷ್ಟು ತಿಂದ್ರೂ ಇನ್ನೂ ತಿನ್ನಬೇಕು ಅನಿಸುತ್ತೆ.
ಇದಕ್ಕೆ ಉಪಯೋಗಿಸಿರೋಂಥ ಪ್ರತಿ ಪದಾರ್ಥದಲ್ಲೂ ಒಂದೊಂದು ಆರೋಗ್ಯ ಗುಣ ಇದೆ. ಬೆಳ್ಳುಳ್ಳಿಯಲ್ಲಿ ಕೆಟ್ಟ ಕೊಬ್ಬನ್ನು ತೆಗೆದಾಕುತ್ತೆ. ಪುದೀನ ಮತ್ತು ಕೊತ್ತಂಬರಿ ಹೆಚ್ಚು ಹಿಮೋಗ್ಲೋಬಿನ್ನ ಇನ್ಕ್ರೀಸ್ ಮಾಡ್ತಾರೆ. ಮತ್ತು ಚಿಕನ್ ತಿನ್ನೋದ್ರಿಂದ ಹೆಚ್ಚು ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂ ಸಿಗುತ್ತೆ, ಮೂಳೆಗಳಿಗೆ ಬಲ ಮತ್ತು ಮಾಂಸಖಂಡಗಳಿಗೆ ಹೆಚ್ಚು ಬಲ ಸಿಗುತ್ತೆ. ಹಾಗೂ ಕ್ಯಾಪ್ಸಿಕಮಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರಿಗೆ ಕ್ಯಾಪ್ಸಿಕಮ್ಮು ತುಂಬ ಒಳ್ಳೆಯ ಮನೆಮದ್ದು ಅಂತ ಹೇಳ್ಬೋದು. ಆರೋಗ್ಯಕರ ಗುಣವನ್ನು ಹೊಂದಿರೋಂಥ ಈ ಪದಾರ್ಥಗಳನ್ನ ಬಳಸ್ಕೊಂಡು ನಾವು ಇವತ್ತು ಮೈ ಸೆಲ್ಫ್ ಚಿಲ್ಲಿ ಚಿಕನ್ನ ಮಾಡಿ ತೋರಿಸಿದ್ದೀನಿ. ಈ ಚಿಕನ್ನು ನಿಮಗೆ ಹೇಗನ್ನಿಸ್ತು? ನಾನು ಮಾಡಿರೋ ಮೆಥಡ್ ಇಷ್ಟ ಆಯಿತಾ? ಖಂಡಿತ ನೀವು ಒಂದು ಸಲ ಮಾಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ, ನಿಮ್ಮ ಮನೆಯವ್ರಿಗೂ ಇಷ್ಟ ಆಗುತ್ತೆ. ಮತ್ತು ಯಾವುದಾದ್ರೂ ಫಂಕ್ಷನ್ನು ಮನೆಗೆ ಗೆಸ್ಟ್ ಬಂದಾಗ ಮಾಡಿಕೊಡಿ, ಅವರು ನಿಮಗೆ ಫಿದಾ ಆಗ್ತಾರೆ ಖಂಡಿತ. ಮತ್ತೆ ಮತ್ತೆ ನಿಮ್ಮ ಕೈಲಿ ನಿಮ್ಮ ಕೈ ರುಚಿಲಿ ಮಾಡಿಸ್ಕೊಂಡು ತಿಂತಾರೆ ಅಂತ ನಾನು ಖಂಡಿತ ಹೇಳ್ತೀನಿ. ಯಾಕಂದರೆ ಇದನ್ನು ತುಂಬ ಸಲ ಪ್ರಯೋಗ ಮಾಡಿ ನಾನಿಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಮಾಡಿಕೊಟ್ಟು ಅವರೆಲ್ಲ ತುಂಬ ಇಷ್ಟಪಟ್ಟಾದ್ಮೇಲೆ ಈ ಥರ ಚಿಕನ್ ನೀನು ಯಾಕೆ ಮಾಡಿ ಹಾಕಲ್ಲ ವೀಡಿಯೋನ ಅಂತ ಕೇಳಿದ್ರು.
ಅದರಿಂದ ನಮ್ಮನೆ ಮಾಡೋವಂತಹ ಮೈ ಸೆಲ್ಫ್ ಚಿಲ್ಲಿ ಚಿಕನ್ನ ನಾನು ಇವತ್ತು ಮಾಡಿ ತೋರಿಸಿದ್ದೀನಿ. ದಯವಿಟ್ಟು ಯಾರೂ ಕೂಡ ಅರ್ಧಕ್ಕೆ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ, ಇಲ್ಲಾಂದರೆ ಮೆಥಡು ಗೊತ್ತಾಗಲ್ಲ. ಹೊಸದಾಗಿ ವಿಡಿಯೋಸ್ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಖಂಡಿತ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ.
Thank you friends, ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.